ಎರಡು ಶಾಲೆಯ SDMC ಅಧ್ಯಕ್ಷರುಗಳೇ, ಮುಖ್ಯೋಪಾಧ್ಯಾಯರೇ, ಊರಿನ ಗಣ್ಯರೇ, ಮುದ್ದು ವಿದ್ಯಾರ್ಥಿಗಳೇ ಹಾಗೂ ಎಲ್ಲ ನನ್ನ ಪುಟಾಣಿಗಳೇ, ಒಂದು 5 ನಿಮಿಷ ಎಲ್ಲರೂ ಶಾಂತ ರೀತಿಯಿಂದ ಇರಬೇಕು, ಮಕ್ಕಳು ಯಾರು ಮಾತಾಡಬಾರ್ದು. ಮೂಲತಃವಾಗಿ ಅಣಜಿಗೆರೆಯವರಾಗಿರ್ತಕ್ಕಂಥ ಶ್ರೀ ಗುರು ಕೊಟ್ಟೂರೇಶ್ವರ ಬೆಣ್ಣೆದೋಸೆ ಹೋಟ್ಲವ್ರ ಹತ್ರ ನಾವು ನಮ್ಮ ಶಾಲೆಗೆ ಒಂದು ನಾಮ ಫಲಕವನ್ನು ಮಾಡಿಸ್ಬೇಕು, ಅದು ಸ್ಟೀಲ್ ಬೆಳ್ಳಿ ಅಕ್ಷರಗಳಿಂದ ಮಾಡಿಸ್ಬೇಕು ಅಂತ ಕೇಳ್ಕೊಂಡಾಗ ಒಂದೇ ಮಾತಿಗೆ ಹಿಂದೂ ಮುಂದೆ ನೋಡ್ದೇನೆ ಅದೆಷ್ಟು ಖರ್ಚಾಗುತ್ತೆ ಅಷ್ಟು ಮಾಡಿ ಸರ್, ಪೂರ್ತಿ ಕಾರ್ಯ ಮುಗಿದ ಮೇಲೆ ಅದೆಷ್ಟು ಅಮೌಂಟ್ ಆಗುತ್ತೆ ಹೇಳಿ ಅಷ್ಟನ್ನು ನಾವು ಭರಿಸಿಕೊಡೋದಕ್ಕೆ ಸಿದ್ಧವಾಗಿದ್ದೀವಿ ಅಂತ ಹೇಳಿದ್ರು.
ವಿದ್ಯಾರ್ಥಿಗಳು ಸುಮ್ಮನಿರ್ಬೇಕು, ಕೇಳ್ಬೇಕಿಲ್ಲ.
ಆ ನಂತರದಲ್ಲಿ ನಾವು ಬೇರೆ ಕಡೆಗೆಲ್ಲ ವಿಚಾರಿಸಿ ಸುಮಾರು ಒಂದು ಪ್ರಾರಂಭದಲ್ಲೂ ಕೂಡ ಆ ಗೇಟನ್ನು ಕೂಡ 1 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಅವರು ನಿರ್ಮಾಣ ಮಾಡಿದ್ರು. ಅದು ಹೆಸರನ್ನ ಪೇಂಟ್ ಇಂದ ಬರ್ಸಿದ್ರಿಂದ ಅದು ಶೇಡ್ ಆಗಿ ಅದು ಹೆಸರೇ ಕಾಣಿಸ್ತಾ ಇರಲಿಲ್ಲ. ಒಂದು ಶಾಶ್ವತವಾಗಿರ್ತಕ್ಕಂಥ ಕೆಲಸ ಆಗ್ಬೇಕು, ಅದು ನೀವು ಮಾಡಿರ್ತಕ್ಕಂಥ ಕೆಲಸ ಬಹಳಷ್ಟು ದಿನಗಳ ಕಾಲ ನೆನಪಲ್ಲಿ ಉಳಿತಕ್ಕಂಥ ಕೆಲಸ ಆಗುತ್ತೆ. ಸ್ಟೀಲ್ ಅಕ್ಷರಗಳದಾದ್ರೆ ಅದು ಯಾವುದೇ ರೀತಿ ಶೇಡ್ ಆಗಲ್ಲ ಅಂತ ಹೇಳಿ ಅವ್ರಿಗೆ ಮನವರಿಕೆ ಮಾಡಿಕೊಟ್ಟಾಗ ಅವ್ರ ಮಗನಾಗಿರ್ತಕ್ಕಂಥ ನವೀನ್ ಕುಮಾರ್ ಸರ್ ಅವರು ಒಂದೇ ಮಾತಿಗೆ ಒಪ್ಕೊಂಡು ಒಂದು 30,000 ರೂಪಾಯಿ ವೆಚ್ಚದಲ್ಲಿ ಇವತ್ತು ನಮ್ಮ ಶಾಲೆಗೆ ಒಂದು ಕೀರ್ತಿಯ ರೀತಿಯಲ್ಲಿ ಅದು ಕಾಣಿಸ್ತಾ ಇದೆ. ದಾರಿಯಲ್ಲಿ ಹೋಗ್ತಕ್ಕಂಥವ್ರೆಲ್ಲರೂ ಕೂಡ ಬಹಳ ಹೆಮ್ಮೆಯಿಂದ ನೋಡ್ತಕ್ಕಂಥ ರೀತಿಯಲ್ಲಿ ಆ ಒಂದು ಗೇಟ್ ಅನ್ನು ನಿರ್ಮಾಣ ಮಾಡಿಕೊಟ್ಟಿರ್ತಕ್ಕಂಥ ಆ ಕೊಟ್ಟೂರೇಶ್ವರ ಬೆಣ್ಣೆದೋಸೆ ಹೋಟ್ಲ್ ಕುಟುಂಬದವರೆಲ್ಲರಿಗೂ ಕೂಡ ದೇವರು ಆಯುರಾರೋಗ್ಯವನ್ನು ನೀಡಿ ಕಾಪಾಡಲಿ. ಇದೇ ರೀತಿ ಅವರ ದಾನಗುಣ ಬೇರೆಯವರಿಗೆ ಮಾದರಿಯಾಗಿರ್ಲಿ. ಹುಟ್ಟಿದ ಊರಿಗೆ ಅವ್ರು ಕೊಟ್ಟಿರ್ತಕ್ಕಂಥ ಕೊಡುಗೆ ಬೆಲೆ ಕಟ್ಟಕ್ಕಾಗದೇ ಇರತಕ್ಕಂಥ ಅಪಾರವಾಗಿರ್ತಕ್ಕಂಥ ಮಾತನ್ನ ಸ್ಮರಿಸ್ತಾ ಅವರಿಗೆ ನಮ್ಮ ಶಾಲೆಯ ಪರವಾಗಿ, ಊರಿನ ಪರವಾಗಿ ಹೃದಯಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನು ನಾನು ಈ ಸಂದರ್ಭದಲ್ಲಿ ಸೂಚಿಸ್ತಾ ಇದ್ದೇನೆ. ಮುದ್ದು ವಿದ್ಯಾರ್ಥಿಗಳೇ, ಇವತ್ತಿನ ದಿನದ ಒಂದು ವಿಶೇಷತೆ ಬಗ್ಗೆ ಒಂದ್ ನಾಲ್ಕಾರು ಮಾತಾಡೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಇಲ್ಲಿವರೆಗೂ ನೀವೆಲ್ಲರೂ ಪುಟಾಣಿಗಳಿಂದ ಭಾಷಣಗಳನ್ನ ಕೇಳಿದ್ದೀರಾ, ಅದೇ ರೀತಿಯಾಗಿ ಅನೇಕ ಸಾಂಸ್ಕೃತಿಕ ಡ್ಯಾನ್ಸ್ಗಳನ್ನ, ನೃತ್ಯಗಳನ್ನ ಗಮನಿಸಿದ್ದೀರಾ. ಅದೆಲ್ಲದಕ್ಕಿಂತ ಮಿಗಿಲಾಗಿ ಇವತ್ತಿನ ದಿನದ ಸ್ವಲ್ಪನಾದ್ರೂ ಮಹತ್ವ ವಿದ್ಯಾರ್ಥಿಗಳ ಮನಸ್ಸಿನಲ್ಲಿ ಇಳಿದ್ರೆ ಇವತ್ತಿನ ದಿನದ ಆಚರಣೆಗೆ ಸಾರ್ಥಕತೆ ಅನ್ನೋದಿರುತ್ತೆ. ಇವತ್ತು ಇಡೀ ದೇಶಾದ್ಯಂತ ನಾವು 76ನೇ ಗಣರಾಜ್ಯೋತ್ಸವವನ್ನ ಬಹು ವಿಜೃಂಭಣೆಯಿಂದ ಯಾವುದೇ ಜಾತಿ, ಮತ, ಧರ್ಮದ ಭೇದವಿಲ್ಲದೇನೆ ಎಲ್ಲರೂ ಆಚರಿಸ್ತಾ ಇದೀವಿ. ಗಣ ಅಂದ್ರೆ ಗುಂಪು ಅಂತ ಅರ್ಥ. ಭಾರತ 1947 ಆಗಸ್ಟ್ 15ರಂದು ಸ್ವತಂತ್ರ ಆದ ಮೇಲೆ ನಾವೆಲ್ಲರೂ ಕೂಡ ಇನ್ನೂ ಏಕೀಕರಣ ಆಗಿರಲಿಲ್ಲ. ಭಾರತದಲ್ಲಿ ಆಗ ಸುಮಾರು 562 ದೇಶೀಯ ಸಂಸ್ಥಾನಗಳಿತ್ತು, ರಾಜಮನೆತನಗಳಿತ್ತು. ಆ ಎಲ್ಲಾ ರಾಜಮನೆತನಗಳನ್ನ ಒಂದುಗೂಡಿಸಿ ಭಾರತದ ಒಕ್ಕೂಟಕ್ಕೆ ಸೇರಿಸ್ತಕ್ಕಂಥ ಬಹುದೊಡ್ಡ ಜವಾಬ್ದಾರಿ ನಮ್ಮೆಲ್ಲರ ಮೇಲಿತ್ತು. ಆ ಕಾರ್ಯವನ್ನ ಬಹಳ ಯಶಸ್ವಿಯಾಗಿ ಸರ್ದಾರ್ ವಲ್ಲಭಾಯ್ ಪಟೇಲ್ರವರು ಮತ್ತು ಜವಾಹರ್ಲಾಲ್ ನೆಹರೂರವರು ಬಹಳ ಕ್ಲಿಷ್ಟವಾಗಿರ್ತಕ್ಕಂಥ ಸಮಸ್ಯೆಯನ್ನ ಬಹಳ ಸಮಾಧಾನಕರವಾಗಿ ಪರಿಹಾರ ಮಾಡಿ ಆ ಎಲ್ಲಾ ದೇಶೀಯ ಸಂಸ್ಥಾನಗಳನ್ನ ಭಾರತದ ಒಕ್ಕೂಟಕ್ಕೆ ಸೇರಿಸಿ ಭಾರತವನ್ನ ಒಂದು ಒಕ್ಕೂಟ ಗಣರಾಜ್ಯವನ್ನಾಗಿ ಮಾಡುವಲ್ಲಿ ಅಪಾರವಾಗಿರ್ತಕ್ಕಂಥ ಶ್ರಮವನ್ನು ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ನಮ್ಮ ದೇಶದ ಕಾನೂನು, ನೀತಿ, ನಿಯಮಾವಳಿಗಳನ್ನು ಒಳಗೊಂಡಿರ್ತಕ್ಕಂಥ ಸಂವಿಧಾನವನ್ನು ಕೂಡ ನಾವು ಜಾರಿಗೆ ತಂದಿರತಕ್ಕಂಥ ದಿನ ಇವತ್ತು. ಭಾರತ ಸಂವಿಧಾನ ಇಡೀ ಪ್ರಪಂಚದಲ್ಲಿ ಅತ್ಯಂತ ದೊಡ್ಡದಾಗಿರ್ತಕ್ಕಂಥ ಸಂವಿಧಾನ. ಪ್ರಾರಂಭದಲ್ಲಿ 395 ವಿಧಿಗಳನ್ನು ಹೊಂದಿರತಕ್ಕಂಥ ಸಂವಿಧಾನ ಈಗ ಪ್ರಸ್ತುತವಾಗಿ 106 ತಿದ್ದುಪಡಿಗಳೊಂದಿಗೆ 448 ವಿಧಿಗಳನ್ನು ಹೊಂದಿರತಕ್ಕಂಥ ಪ್ರಪಂಚದ ಅತಿ ದೊಡ್ಡ ಸಂವಿಧಾನವಾಗಿದೆ. ಈ ಸಂವಿಧಾನವನ್ನು ರಚನೆ ಮಾಡಿರ್ತಕ್ಕಂಥದ್ದು ಕೂಡ ಒಂದು ಮಹಾನ್ ಸಾಧನೆನೇ. ಭಾರತ ಸಂವಿಧಾನ ರಚನಾ ಸಮಿತಿ ಅಧ್ಯಕ್ಷರಾಗಿ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರಿದ್ರು. ಕರಡು ರಚನಾ ಸಮಿತಿ ಅಧ್ಯಕ್ಷರಾಗಿ ಡಾಕ್ಟರ್ BR Ambedkar ಅವರ ಅಧ್ಯಕ್ಷತೆಯಲ್ಲಿ 2 ವರ್ಷ 11 ತಿಂಗಳು 18 ದಿನಗಳ ಕಾಲ ಅವಿರತವಾಗಿ ಪ್ರಯತ್ನ ಮಾಡಿ ಇಡೀ ಪ್ರಪಂಚನೇ ಮೆಚ್ಚತಕ್ಕಂತ ಒಂದು ಸಂವಿಧಾನವನ್ನ ನಮಗೆ ಮಾಡಿಕೊಟ್ಟಿದ್ದಾರೆ. ಆ ಸಂವಿಧಾನ ಬರೆದದ್ದು ಕೂಡ ಎಷ್ಟೋ ಜನರಿಗೆ ಗೊತ್ತಿಲ್ಲ. ಕರಡು ರಚನಾ ಸಮಿತಿಯ ಸ್ಥಾನದಲ್ಲಿದ್ದಂತಹ ಸಮಿತಿಯಲ್ಲಿದ್ದಂತಹ ಒಬ್ಬ ಕನ್ನಡಿಗ, ನಾವೆಲ್ಲ ನೆನಪಿಟ್ಕೋಬೇಕಾಗಿರ್ತಕ್ಕಂಥ ಕರ್ನಾಟಕದ ಒಬ್ಬ ಮಹಾನ್ ನ್ಯಾಯವಾದಿ ಇದ್ರು, BN Rao ಅಂತೇಳಿ, ಬೆನಗಲ್ ನರಸಿಂಗರಾಮ್ ಅಂತೇಳಿ. ಅವರು ತಮ್ಮ ಸ್ವಹಸ್ತಾಕ್ಷರದಲ್ಲಿ ಇಂಥ ಬೃಹತ್ ಸಂವಿಧಾನವನ್ನ ಬರೆದಿದ್ದಾರೆ. ಇವತ್ತು ಸಂವಿಧಾನ ನಮ್ಮ ದೇಶಕ್ಕೆ ಮುನ್ಸೂಚಿಯಾಗಿ ಇಡೀ ಆಡಳಿತವನ್ನೇ ಅಚ್ಚುಕಟ್ಟಾಗಿ ನಡೆಸ್ಕೊಂಡು ಹೋಗೋದಕ್ಕೆ ಕಾರಣೀಭೂತವಾಗಿದೆ. ಪ್ರಪಂಚದ ಬೇರೆಲ್ಲೇ ದೇಶಗಳ ಸಂವಿಧಾನಗಳನ್ನ ವೀಕ್ಷಣೆ ಮಾಡಿದಾಗ ಎಲ್ಲಾ ದೇಶಗಳ ಸರಾಸರಿ ಸಂವಿಧಾನದ ಆಯಸ್ಸು ಕೇವಲ 18ರಿಂದ 19 ವರ್ಷ ಮಾತ್ರ. ಆದ್ರೆ ಭಾರತ ಸಂವಿಧಾನ 75 ವರ್ಷಗಳನ್ನ ಪೂರೈಸಿ ಈಗ 76ನೇ ವರ್ಷಕ್ಕೆ ಕಾಲಿಟ್ಟಿದ್ದೀವಿ ನಾವು. ಅಂದ್ರೆ ಇದು ಸಂವಿಧಾನದ ಘನತೆಯನ್ನ ಹೇಳುತ್ತೆ. ಇಲ್ಲಿ ನಮಗೆ ಮೂಲಭೂತ ಹಕ್ಕುಗಳಿದಾವೆ. ಯಾವುದೇ ಜಾತಿ, ಮತ, ಧರ್ಮ, ಭೇದ ಭಾವ, ಗಂಡು ಹೆಣ್ಣು ಎಂತಕ್ಕಂಥ ಭೇದ ಭಾವ ಇಲ್ದೇನೆ ಎಲ್ರಿಗೂ ಸಮಾನತೆಯನ್ನ ಕೊಟ್ಟು ಸರ್ವ ಅವಕಾಶಗಳನ್ನು ನಮಗೆ ಸಂವಿಧಾನ ಒದಗಿಸಿಕೊಟ್ಟಿದೆ. ವಿದ್ಯಾರ್ಥಿಗಳಾಗಿರ್ತಕ್ಕಂಥ ನೀವುಗಳು ಈ ಸಂವಿಧಾನ ನಮಗೆ ನೀಡಿರ್ತಕ್ಕಂಥ ಅವಕಾಶಗಳನ್ನ ಸರಿಯಾದ ರೀತಿಯಲ್ಲಿ ಬಳಕೆ ಮಾಡಿಕೊಂಡು ನಿಮ್ಮಲ್ಲಿರ್ತಕ್ಕಂಥ ಒಂದು ಪ್ರತಿಭೆಯನ್ನ, ಟ್ಯಾಲೆಂಟ್ ಅನ್ನ ಯಾವ್ಯಾವ ಕ್ಷೇತ್ರಗಳಲ್ಲಿ ನಿಮ್ಗೆ ಆಸಕ್ತಿ ಇದೆಯೋ ಆ ಕ್ಷೇತ್ರಗಳಲ್ಲಿ ಬಳಕೆ ಮಾಡಿಕೊಂಡು ನೀವು ನಿಮ್ಮ ಜೀವನವನ್ನ ಸರಿಯಾದ ರೀತಿಯಲ್ಲಿ ನಿರ್ವಹಣೆ ಮಾಡಿದ್ದೇ ಆದ್ರೆ ಇವತ್ತಿನ ದಿನದ ಆಚರಣೆಗೆ ಒಂದು ಮಹತ್ವ ಬರುತ್ತೆ. ವಿದ್ಯಾರ್ಥಿಗಳು ಭತ್ತ ಬೆಳೀತಕ್ಕಂಥ ಗದ್ದೆಗಳಾಗಬೇಕೇ ವಿನಃ ಭತ್ತವನ್ನ ತುಂಬಿಡ್ತಕ್ಕಂಥ ಚೀಲಗಳಾಗಿರ್ಬಾರ್ದು. ಭತ್ತ ತುಂಬತಕ್ಕಂಥ ಚೀಲಗಳಾದ್ರೆ ನೀವು ಅದರ ಆಯಸ್ಸು ಬಹಳ ಕಡಿಮೆ ಇರುತ್ತೆ. ಆ ಚೀಲವನ್ನ ಬಳಸಾದ್ಮೇಲೆ ನಾವು ಕಾಲ್ವರ್ಸೋದಕ್ಕೆ ನೆಲಕ್ಕೆ ಹಾಕ್ಬಿಡ್ತೀವಿ. ಆದ್ರೆ ಅದೇ ನೀವು ಗದ್ದೆಗಳಾದ್ರೆ ನಿಮ್ಮಿಂದ ಅಪಾರವಾಗಿರ್ತಕ್ಕಂಥ ಒಂದು ಉತ್ಪನ್ನವನ್ನ ನಾವು ಗಮನಿಸಬಹುದು. ಈ ಕಲಿತಕ್ಕಂಥ ವಯಸ್ಸಿನಲ್ಲಿ ನೀವು ಶಿಕ್ಷಕರಿಂದ ನಡೆನುಡಿಯನ್ನ, ಮಾರ್ಗದರ್ಶನವನ್ನ, ಒಳ್ಳೆ ವ್ಯಕ್ತಿತ್ವವನ್ನ ರೂಢಿಸಿಕೊಂಡಿದ್ದೇ ಆದ್ರೆ ಇಂಥ ರಾಷ್ಟ್ರೀಯ ಹಬ್ಬಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ರಾಷ್ಟ್ರಾಭಿಮಾನವನ್ನ ಬೆಳೆಸ್ಕೊಳ್ಳೋದೇ ಆದ್ರೆ ನಾವು ದೇಶಕ್ಕೆ ನೀಡತಕ್ಕಂಥ ಒಂದು ಅಪಾರವಾಗಿರ್ತಕ್ಕಂಥ ಕೊಡುಗೆ ಇದು.
ನಮ್ಮ ದೇಶದ ಭವಿಷ್ಯ ನಿಂತಿರ್ತಕ್ಕಂಥದ್ದೇ ವಿದ್ಯಾರ್ಥಿಗಳ ಮೇಲೆ. ಇಂದಿನ ವಿದ್ಯಾರ್ಥಿಗಳೇ ಮುಂದಿನ ಪ್ರಜೆಗಳು ಅಂತ ಹೇಳ್ತಾರೆ. ಈ ಸಂದರ್ಭದಲ್ಲಿ ನೀವು ನಿಮ್ಮ ತಂದೆ ತಾಯಿಯವ್ರನ್ನ, ಹೆತ್ತಿರ್ತಕ್ಕಂಥ ಅವ್ರನ್ನ ಸರಿಯಾದ ರೀತಿಯಲ್ಲಿ ನೋಡ್ಕೊಳ್ತಕ್ಕಂಥದ್ದಾಗಿರ್ಬೋದು, ಊರಿನ ಋಣವನ್ನ ತೀರಿಸ್ತಕ್ಕಂಥದ್ದು, ಸಮಾಜದಿಂದ ನೀವೇನೇ ಪಡೆದ್ರು ಕೂಡ ಸಮಾಜಕ್ಕೆ ಅದನ್ನ ಅರ್ಪಿಸ್ತಕ್ಕಂಥ ಒಂದು ಮನೋಭಾವನೆ, ಕಲಿಸಿರ್ತಕ್ಕಂಥ ಗುರುಗಳಿಗೆ ಗೌರವವನ್ನು ಕೊಡ್ತಕ್ಕಂಥದ್ದು, ಓದಿರ್ತಕ್ಕಂಥ ಶಾಲೆಯ ಬಗ್ಗೆ ಅಭಿಮಾನವನ್ನ ರೂಢಿಸ್ಕೊಳ್ತಕ್ಕಂಥದ್ದು, ಕೈಲಾಗದೆ ಇರೋರಿಗೆ ಸಾಧ್ಯವಾದಷ್ಟು ಕೈಲಾದಷ್ಟು ಸಹಾಯವನ್ನ ಮಾಡ್ತಕ್ಕಂಥದ್ದು, ಇಂಥ ಮಾನವೀಯ ಗುಣಗಳನ್ನ ಬೆಳೆಸ್ಕೊಂಡು ಒಬ್ಬ ಪರಿಪೂರ್ಣ ವ್ಯಕ್ತಿ ಆಗಿದ್ರೆ ಆಗ ಮಾತ್ರ ನಾವು ನೀಡಿರ್ತಕ್ಕಂಥ ಶಿಕ್ಷಣ ಅಂತಕ್ಕಂಥದ್ದು ಸಾರ್ಥಕ ಆಗುತ್ತೆ. ಆ ನಿಟ್ಟಿನಲ್ಲಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳ ಎರಡೂ ಕೂಡ ಮಕ್ಕಳ ಶ್ರೇಯೋಭಿವೃದ್ಧಿಗಾಗಿ ಉತ್ತಮವಾಗಿರ್ತಕ್ಕಂಥ ಶಿಕ್ಷಣವನ್ನು ಕೊಡ್ತಕ್ಕಂಥ ಒಂದು ಪ್ರಯತ್ನದಲ್ಲಿ ನಾವೆಲ್ಲರೂ ಇದ್ದೀವಿ. ಎರಡೂ ಶಾಲೆಗಳು ಕೂಡ ಉತ್ತಮವಾಗಿರ್ತಕ್ಕಂಥ ಶಿಕ್ಷಕರನ್ನ ಹೊಂದಿದ್ದಾರೆ. ಆ ಶಿಕ್ಷಕರ ಸದುಪಯೋಗವನ್ನ ವಿದ್ಯಾರ್ಥಿಗಳು ಪಡ್ಕೊಂಡು ನಿಮ್ಮ ಒಂದು ಮುಂದಿನ ಭವಿಷ್ಯ ಜೀವನವನ್ನ ಸರಿಯಾದ ರೀತಿಯಲ್ಲಿ ರೂಢಿಸ್ಕೊಳ್ರಿ. ಅದೇ ರೀತಿಯಲ್ಲಿ ನಮ್ಮ ದೇಶಕ್ಕೆ ಅಪಾರವಾಗಿರ್ತಕ್ಕಂಥ ಕೊಡುಗೆಯನ್ನ ಅನೇಕ ಜನ ಕೊಟ್ಟಿದ್ದಾರೆ. ಅಕ್ಕಿಯೊಳಗ ಅನ್ನವನ್ನು ಮೊದಲಾರು ಕಂಡವರು, ಅಕ್ಕಿಯೊಳಗ ಅನ್ನವನ್ನು ಮೊದಲಾರು ಕಂಡವರು, ಅಕ್ಕರದ ಬರಹಕ್ಕೆ ಮೊದಲಿಗದನಾರು, ಲೆಕ್ಕವಿರಿಸಿಲ್ಲ ಜಗತ್ತನ್ನಾದಿ ಬಂಧುಗಳ ದಕ್ಕುವುದೇ ಜಸ ನಿನಗೆ ಮಂಕುತಿಮ್ಮ. ಜಗತ್ತಿಗೆ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ಅನೇಕ ಜನ ವ್ಯಕ್ತಿಗಳಿದ್ದಾರೆ. ಅವ್ರನ್ನ ಯಾರನ್ನು ಕೂಡ ನಾವು ಲೆಕ್ಕ ಇಡಕ್ಕಾಗಲ್ಲ. ಅದೇ ರೀತಿಯಾಗಿ ಒಂದು ಊರಾಗ್ಲಿ, ಒಂದು ಶಾಲೆ ಆಗ್ಲಿ, ಒಂದು ಪರಂಪರೆ ಆಗ್ಲಿ ಅನೇಕ ಜನರ ಕೊಡುಗೆ ಇರುತ್ತೆ. ಇಂಥ ಮಹಾನ್ ದಾನಿಗಳು, ಇಂಥವರ ಒಂದು ಸಹಕಾರದಿಂದ ನಾವು ಅಪಾರವಾಗಿರ್ತಕ್ಕಂಥ ಒಂದು ಸಾಧನೆಯನ್ನ ಮಾಡ್ತಾ ಹೋಗ್ತಾ ಇದ್ದೀವಿ. ಅದೇ ರೀತಿಯಾಗಿ ನೀವು ಕೂಡ ನಿಮ್ ಕೈಲಾದಷ್ಟು ಓದಿರ್ತಕ್ಕಂಥ ಶಾಲೆಗೆ, ಹುಟ್ಟಿ ಬೆಳೆದಿರ್ತಕ್ಕಂಥ ಊರಿಗೆ ಕೊಡುಗೆಗಳನ್ನ ಕೊಡೋದ್ರ ಮುಖಾಂತರವಾಗಿ ಒಬ್ಬ ಸತ್ಪ್ರಜೆಗಳಾಗಿ ರೂಪುಗೊಳ್ರಿ ಅಂತೇಳಿ ಈ ಸುಸಂದರ್ಭದಲ್ಲಿ ನಿಮ್ಗೆಲ್ರಿಗೂ ಒಳ್ಳೇದಾಗ್ಲಿ ಅಂತ ಹಾರೈಸ್ತಾ ಇಲ್ಲಿ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ರಿಗೂ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ ಮಾತೆ.